ಅಬ್ರಕಡಬ್ರ ಬಂದಾಯ್ತು ಗೊಬ್ಬರ.
ಶುಭ ಆಗುತ್ತೆ ಕತೆ ನೋಡಿ ಎಲ್ರು.
ಎಲ್ಲಿದೆ?
ಇಲ್ಲ ಇದೆ.
ಓಕೆ.
ನಾನು ಯಾವಾಗ ಬೆಂಗಳೂರಿಂದ ನೋಡ್ಕೊಬತ್ತಾವನಲ್ಲ ನಾನು.
ನೋಡ್ದ ನೀನು?
ಇಬ್ರು ಎರಡು ಕೋತಿ ನೋಡೋಣ ಅಂದ್ರೆ ಇವಳು ಬಂದ್ಲು. ನೋಡು, ಗಂಡ ಹೆಂಡ್ತಿ ಏನು ಹಿಡಿತಾ ಯಾರ್ದು.
ಅಲ್ಲ, ಅದು ನಾನು, ಅದು ದಿವ್ಯಾ. ಸೊ ನಾವಿವಾಗ ಮುತ್ತತ್ತಿ ದೇವಸ್ಥಾನಕ್ಕೆ ರೀಚ್ ಆಗಿದ್ದೀವಿ. ಇಲ್ಲ, ಹೌದು, ಹೇಳ್ಕೊಟ್ರು.
ಯಾಕೆ ನಂಬರ್ ತಾನೆ ಬೇಡ.
ಕಳ್ಳಿ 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 ಕಳ್ಳಿ.
Hi guys, welcome back to our channel, Vini Gobbra YouTube channel. Thank you so much. ತುಂಬ ಚೆನ್ನಾಗಿ ವ್ಯೂಸ್ ಹೋಗ್ತಾ ಇದೆ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ವೀಡಿಯೋಸ್ ನೋಡಿಲ್ಲ, ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದಂತೂ ದಯವಿಟ್ಟು ಮರಿಲೇಬೇಡಿ. ಓಕೆ,
ಸೊ ಬೇಜಾರಾಗಿತ್ತು ತಡಿಯಪ್ಪ, ಮುತ್ತತ್ತಿ ಆಂಜನೇಯನ ಮಾತಾಡ್ಸ್ಕೊಂಡು ಹಂಗೆ ಅಲ್ಲೊಂಚೂರು ಅನ್ನ ಮಾಡ್ಕೊಂಡು ತಿಂದು ಪ್ರಸಾದವ ಹಂಗೆ ಈ ಪರಿಸರದಲ್ಲಿ ಒಂದಿನ ಇದ್ದು ಹೋಗೋಣ ಅನ್ಕ.
ಯಾ
ಕತೆ ನೋಡಿ ಎಲ್ರು.
ಎಲ್ಲಿದೆ?
ಇಲ್ಲ ಇದೆ.
ಓಕೆ.
ನಾನು ಯಾವಾಗ ಬೆಂಗಳೂರಿಂದ ನೋಡ್ಕೊಬತ್ತಾವನಲ್ಲ ನಾನು.
ನೋಡ್ದ ನೀನು?
ಇಬ್ರು ಎರಡು ಕೋತಿ ನೋಡೋಣ ಅಂದ್ರೆ ಇವಳು ಬಂದ್ಲು. ಅಯ್ಯಪ್ಪ ನೋಡು, ಗಂಡ ಹೆಂಡ್ತಿ ಏನು ಹಿಡಿತಾ ಯಾರ್ದು.
ಅಲ್ಲ, ಅದು ನಾನು, ಅದು ದಿವ್ಯಾ. ಗಂಡ ಹೆಂಡತಿಗೆಲ್ಲ ಏನ್ ಹಿಡಿಯಲ್ಲ, ಬೇಕಾದ್ರೆ ಹೆಂಡತಿ ಗಂಡನ್ ಏನ್ ಹಿಡಿತಾರೆ.
ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
Okay, small correction.
Yeah actually ಒಂದು ಖುಷಿ ವಿಚಾರ ಅಂದರೆ, ಎಲ್ಲಿಂದೋ ಬ್ಯಾಂಗ್ಳೂರು ನಾನೆಲ್ಲೋ ಒಂದು ಪುಟ್ಟ ಹಳ್ಳಿ ಗ್ರಾಮದಿಂದ ಇಲ್ಲಿಗೆ ಬಂದಾಗ ಇಲ್ಲಿ ಏ ಗೊಬ್ಬರ ಏ ಗೊಬ್ಬರ ಏ ಗೊಬ್ಬರ ಅಂತ ಮನೆ ಮಗನ ಥರ ಕೂಗ್ತಾರಲ್ಲ, ಎಷ್ಟು ಖುಷಿ ಆಗುತ್ತೆ ಗೊತ್ತಾ?
ಹಾಂ,
ಒಬ್ಬೊಬ್ರು ಏ ಗೊಬ್ಬರ ಅಂತ ಕೂಗ್ತಾರೆ, ಇನ್ನೊಬ್ಬ ಲೋ ಗೊಬ್ಬರ ಅಂತಾರೆ. ಮತ್ತೇನು ಗೊಬ್ಬರ ಇದ್ರೆ ಒಂಥರ ಖುಷಿ ಅಂತಾರೆ.
Gobbra ಸರ್ ಅಂತಾನು ಅಂತಾರೆ ಎಲ್ಲರೂ, ಆಲ್ಮೋಸ್ಟ್ ಗೋಬ್ಸ್
ಸೊ ಒಂಥರ ಖುಷಿ.
ವಿನೋದ್ ಅವರೇ, ನಿಮ್ಮ ಹೆಸರು ನನ್ನ ಹೆಸರು ಎರಡು ಒಂದೇ ಅಂತಾರೆ.
ಅಂತಾರೆ. ಸೊ ನಾವಿವಾಗ ಮುತ್ತತ್ತಿ ದೇವಸ್ಥಾನಕ್ಕೆ ರೀಚ್ ಆಗಿದ್ದೀವಿ. ಒಳ್ಳೆ ಮಜಾ ಐತಿ ಇವಾಗ.
ಅದು ನಮ್ಮ ಮುತ್ತತ್ತಿ ರಾಯ ಹನುಮಂತರಾಯ ಒಂದು ಆಶೀರ್ವಾದ ಪಡೆಯೋಣ ಅಂತ ತುಂಬ ಖುಷಿ ಆಗ್ತದೆ. ಮುತ್ತತ್ತಿರಾಯ.
ಕೊಟ್ರು.
ಬಾ, ನಾನು ಕೇಳ್ತೀನಿ.
ಇಲ್ಲ.
ಯಾಕೆ ನಂಬರ್ ತಾನೆ?
ಹೌದು, ಹೇಳ್ಕೊಟ್ರು ಬ್ರೋ, ಹೇಳ್ಕೊಟ್ರು.
ಬೇಡ ಬಿಡು, ಈಗ ಬೇಡ, ಹಿಡ್ಕೋ ಹಿಡ್ಕೋ ಹಿಡ್ಕೋ.
ಇಲ್ಲಿ ಬರ್ತಾ ಇದಾರೆ ನೋಡಿ ಇಬ್ರು ಲೇಡೀಸ್, ಅವ್ರನ್ನ ಹಾಂ ಕೇಳಿ ಇವಾಗ, ಕೇಳಿ ಇವಾಗ.
ಯಾರ ಹತ್ರ? ಅವ್ರ ಹತ್ರ ಎಲ್ಲ ಕೇಳಕ್ ಹೋಗಲ್ಲ ನಾವು. ನಮ್ಗೊಂದು ಒಂದು ಒಳ್ಳೆ ಗೌರವ ಇದೆ, ಹಾಳು ಮಾಡ್ಕೊಳಕ್ ನಾನು ಇಷ್ಟ ಇಲ್ಲ, ಇಷ್ಟ ಇಲ್ಲ.
ಅವ್ರು ನೋಡಿ ಸ್ಮೈಲ್ ಮಾಡ್ತಿದಾರೆ, ಹೋಗಿ ಒಳ್ಳೆ ಚಾನ್ಸು.
ನಮಸ್ಕಾರ ನಮಸ್ಕಾರ.
ಬನ್ನಿ ಇಲ್ಲಿ ನಿಮ್ಮನ್ನ
ಅಯ್ಯೋ ಬನ್ನಿ ಬನ್ನಿ, ನಾನು ನಿಮ್ಮ ಹತ್ರ ಒಂಚೂರು ಕೆಲಸ ಮಾತಾಡ್ಬೇಕು.
ಈಸಿ ಅವ್ರಿಗದು.
ಬನ್ನಿ,
ಮೈಗೆಲ್ಲ ಇಟ್ಲು
ತಗೊಳ್ಳಿ ಫೋಟೋ ಅಂದೆ.
ಹುಡ್ಕೋ ಹುಡ್ಕೋ ಬಂದ್ಬಿಟ್ಟು ನೋಡು.
ನಿಮ್ಮ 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 ನಂಬರ್ ಕೊಡ್ತೀರಾ? ಟಾಸ್ಕ್ ಟಾಸ್ಕ್.
ಏ ಅದೆಲ್ಲ ಹೇಳಂಗಿಲ್ಲ,
ಹಾಂ, ಏನಕ್ಕೆ ನಾನು ಏನಾದ್ರು ಹೇಳ್ಕತ್ತೀನಿ, ನಿಂಗೆ ಯಾಕೆ ನಂಬರ್ ತಗೊಂಡು? ಆಯ್ತು, ನೀವೇ ಹೊಡೆದು ಬಿಡಿ.
ಸುಳ್ಳು ಸುಳ್ಳು ನಂಬರ್ ಎಲ್ಲ ನೀವೇನು ಕೊಡ್ತಾ? ಏಯ್ ದಿವಿ ಫುಲ್ ಮೋಸ
ಇಲ್ಲ, ನೆಟ್ವರ್ಕ್ ಇಲ್ಲ ನೋಡಿ. ನಂಬರ್ ಕೊಟ್ಟರು, ನಾನು ಟಾಸ್ಕಲ್ಲಿ ಗೆದ್ದಿದ್ದೀನಿ.
ಏ ಏ ತೋರ್ಸ, blur ಮಾಡ್ತೀನಿ ಬಿಡು.
Thank you thank you thank you. Number ಕೊಟ್ಟರು, ನಂಬರ್ ಕೊಟ್ಟರು, ನಂಬರ್ ಕೊಟ್ಟರು.
ಮೋಸ ಅದ, ಅವ್ರ ನಂಬರ್ ಅಲ್ವೇ ಅಲ್ಲ, ನನಗೆ ಗೊತ್ತಾಯ್ತು.
ನಮ್ಮ ಇವ್ರದ್ದೇ ನಂಬರ್.
ಅದೇಂಗ್ ನಂಬರ್ ಕೊಟ್ಬಿಟ್ರಿ? ಕೇಳಿದ್ರೆ ನಂಬರ್ ಕೊಟ್ಬಿಡ್ತೀರಾ?
ಇಲ್ಲಿ ಹೋಗಲ್ಲ ಫೋನು.
ಯಾಕೆ ಕೊಟ್ರಿ? ಇಲ್ಲಿ ಹೋದ್ರು ಕನೆಕ್ಟ್ ಆಗಲ್ಲ ಬಿಡಿ.
ಇಲ್ಲ ಇಲ್ಲ, ಕನೆಕ್ಟ್ ಆಗಲ್ಲ.
ಅದಕ್ಕೆ ಹಂಗೆ ಆದಷ್ಟು
ನಿಮ್ಗೆ ಹೇಳಿದ್ದೇನು ನಂಬರ್ ಕೊಡು ಅಂದಿದ್ದು?
ಸರಿ ಸರಿ, ಇವಾಗ ಹೇಳಿ ನಂಬರ್ ಹೇಳಿ ಒಂದ್ಸಲಿ.
ಅಲ್ಲಲ್ಲ, ನಾನು ಏನು ಗೊತ್ತಾ ನಿಮ್ಗೆ ಕೇಳಿ
ಇದೆ
ಹೋಯ್ತು ಹೋಯ್ತದು.
ನಿಮ್ಗೆ ಅಯ್ಯೋ ಹೇಳ್ಸ್ಕೊಬಿಟ್ರಾ?
ಇಲ್ಲ ಇಲ್ಲ, ಹೋಗಿಲ್ಲ ಹೋಗಿಲ್ಲ.
ಒಂದ್ಸರಿ ಕೊಟ್ಟಾದ್ಮೇಲೆ ಮುಗೀತು.
ನಂಬರ್ ಹೇಳಿ ನಿಮ್ದು.
ಇಲ್ಲ,
Thank you thank you so much ಪುಟ್ಟಿ. ನಮ್ಮ ಅಕ್ಕ ಅಕ್ಕ ತಂಗಿರು ಚೆನ್ನಾಗಿರಿ, ನಗ್ನಗ್ತಾ ಇರಿ.
ಆಯ್ತು, ಅಲಕ್ ಬಲಕ್ಕಲ್ಲಿ ವಿನ್ ಆಗ್ಬಿಟ್ರು ಫ್ರೆಂಡ್ಸ್. ಗೋಪ್ಸು
Thank you so much. ನಮ್ಮ ಅಕ್ಕ ತಂಗಿ.
ಎಲ್ಲ ಅಳಕ್ ಬಿಳಕ್ ನಾನು ಮೋಸ ಮಾಡ್ತೇನೆ.
ಸರಿ, ನಾವೇ ತುಂಬರಿ
ಫು, ಬರೀ
ತಂಗಿ. ನಾನು
ಓಕೆ, ನಂತರ ಯಾರು ಹಾಕ್ತಾರೆ ಅವರು ಚೀಟಿನ ಪಿಕ್ ಮಾಡ್ಬೇಕು.
ಬರ್ತೀನಿ ಮನೆಯಿಂದ.
ರೆಡಿ?
ನಿಮ್ದೆಲ್ಲ ಯಾರು ಹಾಕಲ್ಲ.
ಯಾರು ಹಾಕ್ತಾರೆ? ಯಾರು ಹಾಕ್ತಾರೆ?
ಫ್ರೆಂಡ್ಸ್ ನಾನೇ ಲಾಸ್ಟ್. ಇಲ್ಲ ನಿಜ ಇಲ್ಲ, ಮಂಗೆ ಅದು.
ಅವಳು ಫಸ್ಟ್ ಹೇಳಿದ್ದು.
ಯಾರು ಹಾಕ್ತಾರೆ? ಯಾರು ಹಾಕ್ತಾರೆ?
ದೇವ್ರೇ ಆಂಜನೇಯ, ನೀನ ಕಾಪಾಡಪ್ಪ.
ಇಲ್ಲಿಂದ ಡ್ಯಾನ್ಸ್ ಆಡ್ಕೊಂಡು ಅಲ್ಲಿವರೆಗೂ ಹೋಗ್ಬೇಕಂತೆ.
ಎಲ್ಲ ತೋರ್ಸು ತೋರ್ಸು.
ನೀನು ಅಲ್ಲಮ್ಮ, ಚೀಟಿ ತೋರ್ಸಮ್ಮ.
ನಾನು ಮಾತ್ರ ನೋಡುದು ಫಸ್ಟ್.
ಕಂಡೋರ್ ಮನೇಲಿ ಊಟ ಮಾಡ್ಬೇಕು.
ಕಂಡ್ರೆ ತೋಟದಲ್ಲಿ ಕಳ್ತನ ಮಾಡ್ಬೇಕು.
ನೋಡಿ, ಕಂಡವ್ರ ತೋಟದಲ್ಲಿ ಕಳ್ತನ
ಕಂಡೋರ್ ತೋಟದಲ್ಲಿ ಕಳ್ತನ ಮಾಡ್ಬೇಕು.
ಇಲ್ಲಿ ತೋಟ ಇಲ್ಲ, ಇಲ್ಲಿ ಅಂಗಡಿ.
ಮಾಡ್ಬೇಕಂತೆ.
ಆಯ್ತು, ಅಂಗಡಿಯಲ್ಲಿ ಕಳ್ತನ ಮಾಡ್ಬೇಕು. ಓಕೆ, ಕಂಡೋರ್ ಅಂಗಡಿಯಲ್ಲಿ ಕಳ್ತನ ಮಾಡ್ಬೇಕು.
ಏ ತೋಟನೇ ಓಕೆ, ಯಾರು
ಇಲ್ಲಿ ತೋಟ ಇಲ್ಲ.
ಇಲ್ಲಿ ತೋಟ ಇಲ್ಲ ಇಲ್ಲಿ.
ಇರಲ್ಲ.
ಕಳ್ಳಿ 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 ಕಳ್ಳಿ.
I am done.
ನಿಜ ಮಾಡ್ಕೊಂಬಂದ ಅವ್ರು ನೋಡಿ ನೀನ್ ಹೆಂಗ್ ನೋಡ್ತಾರೆ, ಯಾರು ಕೈ ಎತ್ಕೊಂಡು ಹೋಯ್ತಾರೆ.
ನಿಜವಾಗ್ಲೂ ಕಳ್ತನ ಮಾಡಿದೀನಿ.
ನೀವು ಅಲ್ಲಿ ಒಳಗಡೆ ಇದ್ರು, ಇವಾಗ ನೀವು ಜೋರಾಗಿ ಕಿರ್ಚಿದ್ದಕ್ಕೆ.
ಇಲ್ಲ ಇಲ್ಲ, ಇಲ್ಲೇ ಇದ್ರು ಅವರು, ಇಲ್ಲೇ ಇದ್ರು, ನೋಡ್ತಾ ಇದ್ರು.
ಏ ಇಲ್ಲ, ನೀವು ನೋಡಿಲ್ಲ.
ಇಲ್ಲ, ನೋಡಿಲ್ಲ ನೋಡಿಲ್ಲ ಅವರು. ಟಾಸ್ಕ್ ಕಂಪ್ಲೀಟ್ ಮಾಡಿದ್ರಾ?
ಟಾಸ್ಕ್ ಕಂಪ್ಲೀಟ್ ಮಾಡಿದೀನಿ ಗೈಸ್. ನೋಡಿ, ನಮ್ ದಿವ್ಯಾ ವಸಂತ್ ಅವರು ಯೂಟ್ಯೂಬ್ ಚಾನಲ್ ಅಲ್ಲಿ ನನಗೆ ಟಾಸ್ಕ್ ಕೊಟ್ಟಿದ್ಲು, ನೀನೊಂದು I mean ಚೀಟಿ ಎತ್ತದು, ಅದ್ರಲ್ಲಿ ನನಗೆ ಕಳ್ತನ ಮಾಡ್ಬೇಕು. ಅದು ಕಂಡೋರ್ ತೋಟ ಅಂತ ಇತ್ತು, ಬಟ್ ಇಲ್ಲಿ ಸದ್ಯಕ್ಕೆ ತೋಟ ಇಲ್ದಿರೋದಕ್ಕೆ ಅಂಗಡಿಲಿ ಕಳ್ತನ ಮಾಡಿದ್ದೀನಿ ನಾನು ಅಷ್ಟೇ.
ಬರೀ ಬೆಟ್ಟ ಗುಡ್ಡ ಇದೆ, ನದಿ ಇದೆ, ಅದಕ್ಕೋಸ್ಕರ ಇಲ್ಲಿ ಅಂಗಡಿಲಿ ಕಲಿಸಿದ್ದಾರೆ
ಇದೇ ಒಂದು ಪ್ಲೇಸ್ ಅಂತ ಅನ್ಕೊಂಡು ಕಳ್ತನ ಮಾಡಿ. So cute actually.
nice, ಕೊಡು ಬೇಬಿ, thank you.
So ಇವಾಗ ನಾವು ಈ ಮುತ್ತತ್ತಿಲಿ ನಾನು ಕೈಯಾರ ಮಟನ್ ಬಿರಿಯಾನಿ ಮಾಡ್ತಾವ್ನಿ. ನಮ್ಮ ಮುತ್ತಿನಂಥ ಪಲಾವು ಸಖತ್ತಾಗತ್ತೆ.
ಮುತ್ತಿನಂತ ಮಟನ್ ಪಲಾವು. ಇಲ್ಲಿ ಕೇಳಿ, ಹೆಸರೇನ್ ಗೊತ್ತಾ?
ಹಾಂ
ತೋರಿಸಿದ್ರು.
ನಂಗೆ ನೀವ್ ಯಾರ್ಯಾರ ಜೊತೆ ಬಂದಿದ್ದೀರಾ ಅಂತ ಹೇಳಿ.
ನಾವು ತುಂಬಾ ಸ್ಪೆಷಲ್ ಸ್ಪೆಷಲ್ ಗೆಸ್ಟ್ ಜೊತೆ ಬಂದಿದ್ದೀವಿ ಆಕ್ಚುಲಿ.
ಹ್ಞೂ
ನಮ್ಮ ಸಂತು ಬ್ರೋ,
ದೇವ್ರೇ, ಇಂಥ ಪರಿಸ್ಥಿತಿ ಬರ್ಬಾರ್ದಿತ್ತು ದೇವ್ರೇ.
ನಮ್ಮ Sachi bro and my favourite Santu and Divya ಜೊತೆ ಬಂದಿದ್ದೀವಿ ನಾವು.
ಅವರು ಪಾಪ.
ಅಯ್ಯೋ ಹೌದಲ್ಲ, ಸಾರಿ, ನಮ್ಮ ಲೋಕಿ ಅವ್ರ ಜೊತೆಗೆ ಬಂದಿದ್ದೀವಿ. ನನ್ನ
ನಾನಿವತ್ತು ಏನಿದು
ಯಾವ್ದಾದ್ರು ಪ್ರೋಗ್ರಾಮ್ ನೀನ್ ಹೋಸ್ಟ್ ಮಾಡೋದಾದ್ರೆ ನಿನಗೆ ಅಲ್ಲಿ ಚಾನಲ್ ಅವರು ನಿನ್ ಕಟ್ ಮಾಡಕ್ಕೆ ಒಂದು ಎಡಿಟರ್ ಇರ್ಬೇಕು ಸಪ್ರೇಟ್ ಆಗಿ.
ಮುತ್ತತ್ತಿಲಿ ಮುತ್ತಿನಂತ ಚಿಕನ್ ಫ್ರೈ ಮಾಡ್ತಿದ್ದೀನಿ.
ಇಲ್ಲಿ ನನ್ಗೋಸ್ಕರ ಏನ್ ಮಾಡ್ತಾ ಇದಾರೆ
ಒಂದು ಮಟನ್ ಬಿರಿಯಾನಿ ಮಾಡ್ತಾ ಇದೀವಿ, ಬನ್ನಿ ಹೇಗಿರುತ್ತೆ ನೋಡೋಣ.
ಅದು ನಿಸರ್ಗಂಗೋಸ್ಕರ.
ಎಸ್, ಎಲ್ಲರೂ ಮತ್ತು ಅವಳಿಗೋಸ್ಕರ, ಅವಳು ಚಿಕನ್ ತಿನ್ನಲ್ವಲ್ಲ.
ಅದಕ್ಕೆ
ನಾನಿನ್ನು ಬಂದಿಲ್ಲ ಗೋಪ್ಸ್ ಬ್ಲಾಗ್ ಅಲ್ಲಿ, ನಾನ್ ಬರ್ತೀನಿ.
ಸೊ ಈಗ ಗ್ಯಾಸ್ ಹಚ್ತಾ ಇದ್ದೀನಿ, ಮತ್ತೆ ಇವಳಿಗೋಸ್ಕರನು ಮಾಡ್ತಾ ಇದೀವಿ.
ಅವಳು ಬರ್ತಾಳೆ ನೋಡಿ, ನಮ್ ಸ್ಪೆಷಲ್ ಗೆಸ್ಟ್ ಇವರೇ.
ಬನ್ನಿ ಈಗ ಗ್ಯಾಸ್ ಹಚ್ತೀನಿ.
ಎಸ್ ಸಚ್ಚಣ
ಕಮಿಂಗ್ ಕಮಿಂಗ್.
Coming coming. ಏನು ಕೈ ಹುಷಾರು.
ಒಂದ್ ಸ್ವಲ್ಪ ಕೊಡ್ರಿ.
ಏ
ಉರಿ ಕಾಣ್ತಾ ಇಲ್ಲ,
ಏ ಪೂಜೆ ಮಾಡ್ಬಿಟ್ಟು
ಕಾಣಿಸ್ತಾ ಇದೆ.
ಕಾಣ್ತಾ ಇದೆ ಅದಿಡು.
ಸೊ ಆಂಜನೇಯನ ಮಾತಾಡ್ಸ್ಕೊಂಡ್ ಬಂದಿದ್ದಾಯ್ತು, ದೇವ್ರ ದರ್ಶನ ಆಯ್ತು.
ಏಯ್
ಇವಾಗ ಕುಕಿಂಗ್, ಅವ್ರಿಗೂ ಸ್ವಲ್ಪ ಪ್ರಸಾದ ಇತ್ತು, ನಾವು ಊಟ ಮಾಡ್ತೀವಿ.
ಗೋಪ್ ಸಾರು ಹೋಗ್ತಿದೆಯಲ್ಲ ಗೋಪ್.
ಇಲ್ಲ ಆನೆ ಮಾಡಿಲ್ಲ, ಈಗ ಸ್ಟವ್ ಆನ್ ಮಾಡಿಲ್ಲ.
ಏನ್ ಸ್ಟೋವಾ
ಆರಾಯ್ತಾ ಶಾರ್ಟ್ ಸಿಗ್ತಲ್ವಾ.
ಸೊ ಗೈಸ್, ಇವಾಗ ನಮ್ಮ ಮಟನ್ ಬಿರಿಯಾನಿಗೆ ಮತ್ತೆ ಚಿಕನ್ ಏನೋ ಮುತ್ತಿನಂತ ಚಿಕನ್ ಚಾಪ್ಸಿಗೆ ಇಲ್ಲಿ ನೋಡಿ ನಮ್ ಬ್ರೋ ಏನು ಈರುಳ್ಳಿ ಮತ್ತೆ ಎಲ್ಲ ಏನೇನ್ ಮಸಾಲ ಐಟಮ್ಸ್ ಬೇಕು ಎಲ್ಲ ಅವರೇ ರೆಡಿ ಮಾಡ್ತಿದ್ದಾರೆ ಪಾಪ.
ಚಿಕನ್ ನಾನು ರೆಡಿ ಮಾಡ್ತಾ ಇದ್ದೀನಿ.
ನಾವೇನು ಮಾಡಿಲ್ವಾ? ಅಲ್ಲ, ಪಾತ್ರೆ ತೊಳ್ಕೊ ಬಂದಿ
ನಮ್ ಚಿನ್ನ
ಚಿಕನ್ ತೊಳಿತಿದೀವಿ ಅಂತಂದ.
ಗಾಯ್ಸ್, ಪಾತ್ರೆ ತೊಳ್ಕೊ ಬಂದಿ ನಾನು. ತರಕಾರಿ ಕಟ್ ಮಾಡ್ತಾ ಇರೋದು ನಮ್ ಸಚಿನ್ ಬ್ರೋ. ಅವರು ಚಿಕನ್ ತೊಳಿತಾವ್ರೆ.
ಇಲ್ಲಿ ಚಿಕನ್ ಮಾಡೋದ್ ನಾನು.
ಇವರಿಬ್ರು ಸುಮ್ನೆ ಕೂತವ್ರೆ ಗಾಯ್ಸ್, ಇವರಿಬ್ರು ಸುಮ್ನೆ ಕೂತಿದ್ದಾರೆ.
ವಿಡಿಯೋಗ್ರಫಿ ಮಾಡ್ತಾ ಇದ್ದೀವಿ.
ನಾವ್ ಗೆಸ್ಟ್ ಗೈಸ್,
We are
ಅಡ್ಗೆ ಮಾಡ್ತಾರ ನಮ್ ಗೊಬ್ರಣ್ಣ.
ವಿಡಿಯೋ ಮಾಡ್ತಾ ಇದೀವಿ ನಾವ್.
videographers, we are both are videographers, content creator.
ಹೌದು,
ತುಂಬಾ ಕಷ್ಟವಾದ ಜಾಬ್ ಕಂಟೆಂಟ್ ಕ್ರಿಯೇಟ್ ಮಾಡೋದು, ನಾವು ಅದನ್ನ ಮಾಡ್ತಾ ಇದ್ದೀವಿ. ಏ ಬಾರ
ಏ ಡೋಪ್ರಾಣಿ, ಬೇಡ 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 ಮೇಡಮ್.
ನಾನು ಹಾಕ್ಲಾ? ನಾನು ಹಾಕ್ಲಾ?
ಬೇಡ ಬಿಡಿ, ನಿಮ್ ಕೈ ನೋವುತ್ತೆ.
ಕಂಡ
ಸೀರಿಯಸ್ಲಿ ಬ್ರೋ?
ಏ ಚಿನ್ನಿಮ
ರಿಯಾಕ್ಷನ್ ನೋಡಿ ಹೆಂಗ್ ಕೊಡ್ತೀಯಾ ಅಂತ
ಓ, ನಾನೇ ಎದ್ರುಕೊಂಡೆ
ನೋಡಿ, ಇಬ್ರು ಹೆಂಗ್ ರಿಯಾಕ್ಷನ್ ಕೊಡ್ತೀರಾ ಅಂತ.
ನಿಮ್ಮ ಬ್ರೋ, ನಾನೇ ಎದ್ರುಕೊಂಡೆ.
ಅನ್ಕೊಂಡೆ ಕುಯ್ಕೊಳೋ ಕುಯ್ಕೊಳೋ ಮಗ ಅಲ್ವಾ ಇವನು.
ಆ ಕಡೆ ಬೇರೆ ನೋಡ್ತು.
ಕುಯ್ಕೊಂಡ್ರು ಕುಯ್ಕೊಳ್ಳ ಚಾಕಿದು ಹಂಗೈತಿದು ಮಟ್ಕತ್ತಿ.
ನಾನು ಅನ್ಕೊಂಡೆ ನಾನು ಮತ್ತೆ 1 kg ಈರುಳ್ಳಿ ತರ್ಬೇಕಂತ.
ಇದು ಕತ್ತಿ ಅಲ್ಲ, ಮಣ್ಣು ಕತ್ತಿ ಇದು.
ಎಣ್ಣೆ ಹಾಕ್ಬೇಕು.
ಯಾವ ಎಣ್ಣೆ?
ಅಡುಗೆ ಎಣ್ಣೆ.
ಏನಕ್ಕೆ
ದರ್ಗದ ಮರಿಗಳು ರುಚಿ ಬರಲ್ಲ ಬಿಡಿ.
ದರ್ಗದ ಮರಿಗಳಂದ್ರೆ ಗೋಪ್ಸ್?
ಹೊಗೆಕ್ಕೆ ಬರುತ್ತಾ?
ದರ್ಗಾ ಅಂದ್ರೆ ಈಗ ಆ ಕಡೆ ಸೈಡ್ ನಾವು ನಮ್ಮ ನಾಟಿ ಮರಿಗಳೆಲ್ಲ ಇವು.
ಹಾ ಹಾ,
ಅಲ್ಲ, ಕಬಾಬ್ ಇತ್ತಲ್ಲ ನಿಮ್ದು, ಕಬಾಬ್ ಎತ್ಕೊಂಡ್ ಬರೋದಲ್ಲ.
ಇವು ರುಚಿ ಬರಲ್ವಾ?
ಸುಂಡುತ್ತ ನೀರು ನೋಡಿ,
ಇಲ್ಲ, ಅಷ್ಟು ನೀರು ಹಾಕ್ಬೇಕು. ಅಷ್ಟು ಎರಡು ಸಲ.
ಇಂಥದ್ದು ಎರಡು ಸರಿ ಹಾಕ್ಬೇಕು.
ನಾವೊಂಥರ PT master, ಆಟ ಹೇಳ್ಕೊಡೋದು ಮಾತ್ರ ನಮ್ಮ ಜವಾಬ್ದಾರಿ.
ಏನು?
ಅಕ್ಕಿ ತೊಳಿತಾ ಇದ್ದೀನಿ.
Cheers baby, cheers.
Cheers.
ಓಕೆನಾ?
ಏನು ಯಾವ ಪೌಡ್ರ್ ಕೊಟ್ನ?
Friend, Brent Rambo.
ಪಾ ಏನೋ ಭಾರಿ ಅಡುಗೆ ಮಾಡ್ತೀನಿ, ಅಡುಗೆ ಇಷ್ಟು ದಿನ ನೋಡ್ತಾ ಕೇಳಿಸ್ಕೊತದೆ
ಈ ವಿಡಿಯೋ ನೋಡೋರು ಅಡುಗೆ ವಿಡಿಯೋ ನೋಡ್ಬೇಕು ಗೋಪ್ಸ್ದು.
ನಿಜವಾಗ್ಲೂ. ಅವ್ರ ದೇವರಾಣೆ, ಇದನ್ನ ಪ್ಲೀಸ್ ಕಾಪಿ ಮಾಡ್ಬಿಡಿ. ನಾನು ಬೇಕಾದ್ರೆ ತಿಂದಾದ್ಮೇಲೆ ಅದಕ್ಕೂ ಒಂದು ರಿವ್ಯೂ ಕೊಡ್ತೀನಿ ನಾನು ಚೆನ್ನಾಗಿದ್ರೆ. ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗ್ತಾ ಇಲ್ಲ, ಒಂದು ಹಸಿಮೆಣ್ಸಿನ್ಕಾಯಿ ಆಗ್ತಿಲ್ಲ, ಒಂದು ಟೊಮ್ಯಾಟೋನು ಆಗ್ತಿಲ್ಲ. ಅದು ಏನ್ ಬಿರಿಯಾನಿ
ಖಾರದ ಪುಡಿ ಹಾಕಿ ಮಟನ್ ಬಿರಿಯಾನಿ ಮಾಡ್ತವ್ರೆ ಗೋಪ್ಸ್ ಅವರು. ಚೆನ್ನಾಗಿದೆ
ಹಾಂ,
ನೋಡಿ. ಟೊಮೆಟೊ ಎತ್ಕೊಂಡು ಓಡೋಯ್ತು ತಿನ್ಕೊಂಡು ಟೊಮೆಟೊ. ಈಗ ಹೇಳಾದ್ಮೇಲೆ ಸಪ್ರೇಟಾಗಿ ಇದ್ರಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ, ಈರುಳ್ಳಿನ, ಮೆಣಸಿನ್ಕಾಯಿನ ಹುರಿದ್ಬಿಟ್ಟು ಹಾಕ್ತವ್ರೆ. Nisarga ಂಗ್ ಬೇಕು ಅಂದಿದ್ದಕ್ಕೆ ಮಾಡ್ತವ್ರೆ.
ಕೈ ಆಯ್ತು ಅಂದ್ರೆ ಹೇಳ್ಬಿಡು. ಹಾಂ, ಮಟನ್ ಬಸ್ಕೊಬಿಡ್ತೀನಿ, ಇದಕ್ಕೆ ಹುರಿದು ಬಿಡ್ತೀನಿ.
ಹಾ,
ಚೆನ್ನಾಗಿಲ್ವ ಮಸಾಲ ಅದು?
ಕೈ ಕೈ ಆಗ್ಬಿಟ್ಟೈತೆ, ಕೈ ಕೈ ಆಗ್ಬಿಟ್ಟೈತೆ, ಜಾಸ್ತಿ ಆಗೋಯ್ತು ಮಸಾಲೆ, ಜಾಸ್ತಿ ಆಗೋಯ್ತು.
ಸರಿ. ಹಾಂ,
ದೊಡ್ಡದಾಗಿ ಮಸಾಲ ಮಸಾಲ ಅಂತ ಮಾಡ್ತಾರೆ.
ಮಟನ್ ಬಿರಿಯಾನಿ ಬೇಬಿ
ಯಾಕೆ ಮಸಾಲ ತಂದ್ಬಿಟ್ಟು
ನಮ್ಮ ಮಗ ಹೇಳಿದ್ದೆ ಹಿಂಗೆ ಸುಮ್ಮನೆ ಹಿಂಗೆ ಹಾಕ್ಬಿಟ್ಟು ಕಿಯಾಕಿಸ ಅಂತ.
ಹೆಂಗಿದೆ
ಟೊಮೆಟೊ
ಬೇಡ ಅಲ್ಲಿ ಹೋಗಿ ಬಿರಿಯಾನಿ
ನೋಡಿ ಫ್ರೆಂಡ್ಸ್. ಇವಳು ಟೊಮೊಟೊ ಹಚ್ತಾಳಂತೆ. ಗೋಪ್ಸು
ಜಾಸ್ತಿ ಆಯ್ತಲ್ಲ ಬೇಡ,
ಬಿರಿಯಾನಿ ಪೀಸೆಲ್ಲ ಎತ್ತಾಕೊಂಡ್ಬಿಟ್ಟು ಇಲ್ಲಿಗೆ ಇವಾಗ ಮತ್ತೆ ಹೊಸ್ದಾಗಿ ಸ್ಟಾರ್ಟ್ ಮಾಡ್ತವ್ರೆ.
ಆ ಮಸಾಲೆ ಹಾಕೋದೇ ಬೇಡ, ಹಾಕೋದೇ ಬೇಡ. ಮಟನ್ ಬೇಯ್ಕೊಂಡದ.
ಗೋಪ್ಸ್, ಏನಾಯ್ತು ನಿಮ್ಮ ಅಡುಗೆಯಲ್ಲಿ? ಏನು ಹೆಚ್ಚು ಕಮ್ಮಿ ಆಯ್ತು?
ಅಡುಗೆಲಿ ಏನಿಲ್ಲ, ನನಗೆ ಮಸಾಲ ಹೇಳ್ಕೊಟ್ಟವರು ಸರಿಯಾಗಿ ಕೊಟ್ಟಿಲ್ಲ. ಅದು ಮಸಾಲ ನಾನು ಅನ್ಕೊಂಡೆ ಕೊಟ್ಟಿಲ್ಲ.
ಜಾಸ್ತಿ ಹಾಕ್ಬಿಟ್ಟಿದ್ಯಾ ನೀನು?
ತಂದ ತಂದ ಕೊಡು ಕೊಡು ಅಮ್ಮ.
ಹೆಂಗ್ ಬರ್ತಾವ ನೋಡಿ ಅವನು.
ಎಷ್ಟು ಏನಂತ ಎತ್ತು ಕೂಟಾಡ್ಸಿದ್ರಲ್ಲ.
ಗೋಪ್ಸ್ ಇಷ್ಟೊಂದು ಎಣ್ಣೆನಾ?
ಏ ಸುಮ್ಮನೆ ಕುಂತ್ಕೋ, ಬಿರಿಯಾನಿ ಕನಿ ಕನಿ ಏನು ಬೇಕು ಆಯ್ತಾ?
ಕನ್ನಿ ಕನಿ ನೋಡ್ದ ನೀನು?
ನಿಶು ಗೋಪ್ಸ್ ಇವಾಗ ಮತ್ತೆ ಫ್ರೆಶ್ ಆಗಿ ಬಿರಿಯಾನಿ ಸ್ಟಾರ್ಟ್ ಮಾಡ್ತಾರೆ.
ಅಲ್ಲ ಸಾಕು. ಅಯ್ಯೋ ದೇವ್ರೇ, ನಾನೇನ್ ಪಾಪ ಮಾಡಿದ್ದೀನಪ್ಪ. ಬಿರಿಯಾನಿ
ಏಯ್ ಏಯ್ ಪುಣ್ಯ ಮಾಡಿದ್ರೆ
ಮಟನ್ ಬಿರಿಯಾನಿ
ಎರಡೆರಡು
ನೋಡು, ನಮ್ ಗೊಬ್ಬರಣ್ಣ ನಿಮ್ಗೆ ಮಟನ್ ಬಿರಿಯಾನಿ ಮಾಡಿ ತಿನ್ನಿಸ್ತಾರೆ.
ನಾನು ತಿನ್ಸಲ್ಲ, ತಿನ್ನಕ್ ಹೋಗ್ತಾರೆ.
ಅದೇ sorry, glamour mistake,
glamour mistake ಅಂತ
ಗ್ರಾಮರ್ ಮಿಸ್ಟೇಕ್.
grammar mistake, sorry. ನಮ್ಗೆ
ನಾನು ನಿಮ್ಮ ಮಿಸ್ಟೇಕ್ನ ಕರೆಕ್ಟ್ ಮಾಡಕ್ಕೆ ಇದ್ದೀನಿ ಸ್ವಲ್ಪ ಹೊತ್ತಲ್ಲಿ.
ಏನ್ ಹೇಳ್ತಿದ್ದೆ, ಏನೋ ಮರ್ತೋಯ್ತು.
ಆಯ್ತಾಯ್ತು, ಓಡ್ಸು ಓಡ್ಸಾಯ್ತು. ಇವಾಗ ಅವಾಗ್ಲೇ ಬೇಯಿಸ್ಕೊಂಡಿದ್ ಮಟನ್ ಎತ್ ಮಾಡ್ಕೊಂಡಿದ್ರು, ಇವಾಗ ಅದನ್ನ ತೆಗ್ದು ಇದಕ್ಕೆ ಹಾಕೊಂತಾರೆ. ಗೋಪ್ಸ್ ಚೆನ್ನಾಗಾಗಿರುತ್ತೆ. ಗೋಪ್ಸ್
ಇದು ಸಾಂಬಾರು ಏನಾರು ಇದಾಗಿ ಉಪ್ಪು ಹಾಕ್ಬೇಕಾ? ಈಗ ಮಾಮೂಲಿ ಇದು ಯಾವುದು ಆಚು ಮಸಾಲೆ ತಂದು ಹಾಕ್ತೀನಿ. ನಿಮ್ದು ಆ ಮಸಾಲೆ ಹಾಕ್ಬಿಟ್ಟು ಎಲ್ಲ ತೆಗೆದ್ಬಿಟ್ಟು ಚೆನ್ನಾಗಿದೆಯಾ?
ಹಾ ಹಾ
ಚೆನ್ನಾಗಿದೆ ಅಲ್ಲ? ಈಗ ಹಾಳಾಗಿದ್ದನ್ನ ಕರೆಕ್ಟ್ ಮಾಡಿದ್ರು ನಮ್ ಗೋಪ್ಸ್ಗೆ.
ಚೆನ್ನಾಗಿದೆ.
ಬರ್ಲಿ ಚಪ್ಪಾಳೆ ಎಲ್ಲಾರ್ ಕಡೆಯಿಂದ.
ಉಪ್ಪು ಹಾಕೋಣ, ಹಾಕೋಣ, ಅಕ್ಕಿ ಹಾಕ್ಬಿಡಿ
ಅಕ್ಕಿ ಹಾಕ್ಬಿಟ್ಟು ಉಸಿರು ಕೊಟ್ಬಿಡಿ ಜಲ್ದಿ.
ಇದು.
ಅಕ್ಕಿ ಅವಾಗ ನೆನ್ಸಿದ್ದು ಏನಾಗಲ್ಲ.
ಹಾಕಿ ಹಾಕಿ, ಏನಿಲ್ಲ, ಒಂದು ಸ್ವಲ್ಪ ಏನಾಗಲ್ಲ. ಇಲ್ಲಿ ನೋಡಿ, ಒಂದೊಂದು ಕಲ್ ಮೇಲೆ ಕಾಲು ಮಡಗಿದ್ರೆ ಎಲ್ಲ ಉರ್ಚ್ಕೊ ಬಿದ್ದೋದಳು ಅಂತ ನಡೀತಾಳೆ. ಇವಳು ತಕೋಗಿ ಏನಿಲ್ಲ. ಇವ್ರು ಏನಾರ ಹಳ್ಳಿ ಗಿಳ್ಳಿಗೆ ಮದುವೆ ಆಗ್ಬಿಟ್ರಂತ ಇವ್ರ ಕಡೆಯವರು ಕಷ್ಟ.
ಇಲ್ಲಿ ಕಲ್ಲು ಹೆಂಗಿದೆ ನೋಡಿ.
ಹ್ಞೂ, ಹಳ್ಳಿಲಿ ಕಲ್ಲು ಮುಳ್ಳು ಎಲ್ಲನೂ ಮೆಟ್ಟಬೇಕು. ಹಳ್ಳಿಗೆ ಏನಾರು ನೀವು ಏನಾರು ಮದುವೆ ಆದರೆ ನಿಮ್ಮ
ಯಾಕೆ ನಾವ್ ಯಾಕೆ ಹಳ್ಳಿ ಹುಡುಗನ್ ಮದುವೆ ಆಗ್ತೀವಿ? ಅಯ್ಯೋ.
ನಿಮ್ಮ ನಿಮ್ಮ ಮದುವೆ ಆಗೋ ಹುಡುಗ ಭಾಳ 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 ಅದೃಷ್ಟವಂತ.
ಹೌದು, ಗೊತ್ತಿದೆ.
ಹ್ಞೂ, ಅದೃಷ್ಟವಂತ.
ಹೌದು,
ಸಡನ್ಲಿ ಮನೆಗೆ 50 ಜನ ಬಂದ್ಬಿಟ್ರೆ ಮುಗ್ದೋಯ್ತು ಅವನ ಅದೃಷ್ಟ ಕತೆ.
50 ಜನ ಇದ್ರು ಅವರು ಕ್ಯಾಟರಿಂಗ್ ಹೇಳ್ತಾರೆ.
ಕ್ಯಾಟ್ರಿಂಗೆ.
ಹೌದು.
ಅಯ್ಯೋ, ಹಿಂಗಾದ್ರೆ ಹಂಗೆ ಈಜು ಬಿದ್ದು ಆ ಕಡೆ ಕಡ್ದು ಬಿಡ್ತಿದ್ದೆ ನಾನಾಗಿದ್ರೆ. ಇವು ಏನು ಇಲ್ಲಿಂದ ಇಲ್ಲಿಗೆ ಹೋಗಕ್ಕೆ 5 ಗಂಟೆ ನೀರು ಏನಿಲ್ಲ, ಸಾಕು ಅಷ್ಟೇ ದೂರ. ನಂಗೂ ಈಜು ಬರೋಕ್ಕಿಲ್ಲ, ಈಜು ಬರೋಕ್ಕಿಲ್ಲ.
ಹೌದಾ?
ಹ್ಞೂ, ಇಲ್ಲೇ ನಿಂತ್ಕೊ ಸಾಕು. ಏನು ಈಜು ಬಂದರೆ ಇಷ್ಟೊತ್ತಲ್ಲಿ ಈಜು ಹೊಡ್ಯೋಕ್ಕಾಗದ? ಹ್ಞೂ, ಸಾಕು, ಆಯ್ತಾಗ ನೋಡು. ಹ್ಞೂ, ಆಟ ಆಡು. ಹ್ಞೂ, ಮಕ್ಳನ್ನ ಸಿಸ್ವಾರಕ್ಕೆ ಬಿಟ್ರೆ ಹಿಂಗೆ ಆಡೋದು. ಅಯ್ಯೋ, ನೀರು ಕಾಣ್ದೇನೆ ನಿಂತಿರ್ತಾರಲ್ಲ ಹಂಗೆ
ಎಲ್ಲಿ?
ಹೋಯ್ತು ಹಂಗೆ ಅಲ್ಲಿ ನಿಂತಿದ್ದೆ ಅನಿಸ್ತದೆ.
ನಿಜ
ಹ್ಞೂ, ಮೊಸಳೆ.
ಅದಾ?
ಹಾಂ, ಇಲ್ಲಿ ಮೊಸಳೆಗಳಿರ್ತವೆ.
ಹೌದಾ?
ಓ, ಏನು ತಮಾಷೆ ವಿಷಯನಾ?
ಮತ್ತೊಂದು ಕಾಣಿಸಲ್ಲ.
ಒಂದು ಕಾಣಿಸಲ್ಲ. ಅಲ್ಲಿ ಯಾರಿದ್ದಾರೆ?
ಮೊಸಳೆ ಇತ್ತಂತೆ ಅಲ್ಲಿ.
ಹ್ಞೂ,
ನಾನು ನೋಡ್ ಬಂದೆ.
ಅವ್ರ ಸ್ನಾನ ಮಾಡ್ತಾರೆ ಬೆಳಗ್ಗೆ ಎಂದು ಮಕ್ಕಳು ಬಿಡೋರಂಗೆ.
ಇಲ್ಲ, ಇವಳು ಮೋಸ್ಟ್ಲಿ ಅಲ್ಲಿ ಕಲ್ಗಳೆಲ್ಲ ನಿಂತವಲ್ಲ, ನೀರು ಹೋಯ್ತಾ, ಅವೇ ಮೋಸ್ಟ್ಲಿ ಅಂದೆ.
ಸುಳಿ ಸುಳಿ ಇದೆ ಅಲ್ಲಿ.
ಸುಳಿಯೋದು.
ಏ ತುಂಬಾ ಕಾತುರದಿಂದ ಒಂದೇ ಬಿರಿಯಾನಿ ಎರಡೆರಡು ಸಲ ಆಗಿರೋದನ್ನ ನಾನು ನೋಡೋದಕ್ಕೆ
ಲಾಸ್ಟ್ ಟಚ್ ಬಿರಿಯಾನಿಗೆ ಎಣ್ಣೆ 3 ಪ್ಯಾಕೆಟ್ ಹಾಕೋರೆ, ತುಪ್ಪ 1 ಪ್ಯಾಕೆಟ್ ಹಾಕ್ತವ್ರೆ. ಯಾ ಯಾ ಯಾ.
Opening ceremony.
Okay, ಚೆನ್ನಾಗಿದೆ ಬೇಬಿ, ಸ್ಮೆಲ್ ಸಖತ್ತಾಗಿ ಬರ್ತಿದೆ.
ನಾವು ನೋಡ್ಬಿಡ್ತೀವಿ.
ನೋಡಿ ನೋಡಿ, ಇವೇ ಹತ್ರಕ್ಕೋಗಿ ಹತ್ರಕ್ಕೋಗಿ, ಇವೇ ಗುಳ್ಳೆನರಿ.
ಗುಳ್ಳೆ ನರಿ ಅಂತೆ ನೋಡೆ.
ಗುಳ್ಳೆನರಿಗಳು.
ನಾನೇ ನೋಡಿರಲಿಲ್ಲ ಇಷ್ಟು ಇಷ್ಟು ಇಷ್ಟಲ್ಲಿ.
ಕೊಡಿರಿ ಅವಳು, ನೀವು ವಿಡಿಯೋ ಮಾಡು ಕೊಡು. Happy birthday Santu.
ನಾನು ಹೊಸ ನೇಮ್ ಇಡ್ತೇನೆ.
Thank you so much.
Happy birthday ಕೋವಿ ಸಂದೇಶ.
ಏನೋ ಕೋವಿ ಸಂದೇಶನ?
ಕೋವಿ ಕೋವಿ ಗನ್ನು.
ಸಂತು.
ಇದೇ ನಮ್ಮ ಬಾಂಬೆದ.
ನೋಡಪ್ಪ, ನನ್ನ ಬದುಕಲ್ಲಿ ಬೆಳಕು ಹಚ್ತಾವ.
Birthday to you.
ಜನ್ಮದಿನದ ಶುಭಾಶಯಗಳು.
ಏನೇನು?
ನಿನ್ ಜನ್ಮದಿನದ ಶುಭಾಶಯಗಳು.
ವಿನು ವಿಶ್ ಮಾಡಿ.
ಹುಟ್ಟುಹಬ್ಬದ ಶುಭಾಶಯಗಳು. ಯಾವಾಗಲೂ ನಗ್ನಗ್ತಾ ಚೆನ್ನಾಗಿರುತ್ತೆ.
ಯಾರು ಗಿಫ್ಟ್ ಕೊಡ್ಲಿ ಅಂದ್ರೆ ನಾನು ಗಿಫ್ಟ್ ಕೊಡ್ತೇನೆ ತಗೋ. ಆಮೇಲೆ ಕೊಡ್ತೀನಿ.
ಅಯ್ಯೋ, ಪಚ್ಚಡಿ ಮಾಡಿ ಇಟ್ಟಿದಾರೆ ಚಾಕ್ಲೇಟ್.
ಕಳ್ಕಂತಿ, ಆಮೇಲೆ ಕೊಡ್ತೀನಿ ಬಿಡು.
Happy birthday to you, happy birthday to you, happy birthday to dear Santu, happy birthday to. ಏಯ್ ಚೂರು ತಿನ್ನಮ್ಮ. ಅಲ್ಲಡು.
Happy birthday to you. Happy birthday to you.
ಅಬ್ರಕಡಬ್ರ ಬಂದಾಯ್ತು Gobbra.